ತಾವು ಸುಮಾರು 18 ದಿನಗಳಿಂದ ನಿರಂತರವಾಗಿ ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನವನ್ನು ಮುದಿಗೆರೆಗೆ ಸ್ಥಳಾಂತರಿಸಬೇಕಂತೇಳಿ ಏನು ಧರಣಿ ಮಾಡ್ತಾಯಿದ್ದೀರಿ, ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಾಮಾನ್ಯ ಸಭೆಯನ್ನು ಮಾಡಿ ಸುಮಾರು 17 ಜನ ಸದಸ್ಯರು ಭಾಗವಹಿಸಿದರು. ಅವರಿಗೆ ದಲಿತ ಸಂಘರ್ಷ ಸಮಿತಿ ಇಂದ ಹಮ್ಮಿಕೊಂಡಿರುವಂತಹ ಧರಣಿಯ ಬಗ್ಗೆ ವಿವರಿಸಿದಾಗ ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಹಾಜರಿದ್ದ ಎಲ್ಲ ಸದಸ್ಯರುಗಳು ತಮ್ಮ ನೋವೇನಿದೆ ಅದು ಅರ್ಥಪೂರ್ಣವಾಗಿದೆ. ಖಂಡಿತವಾಗಿ ಅವರು ನಮ್ಮ ಜನ, ನಾವು ಸಹ ಅವರಿಗೆ ಸ್ಪಂದಿಸಬೇಕು ಅಂತೇಳಿ ಗ್ರಾಮ ಪಂಚಾಯಿತಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಅಲ್ಲಿ ಹಾಜರಿದ್ದವರು ಎಲ್ಲರೂ ಸಹ ಖಂಡಿತವಾಗಿಯೂ ಮುದಿಗೆರೆ ಮತ್ತು ಮುದಿಗೆರೆ ಮಜರೆ ಗಡ್ಡೂರು ಸೆಂಟ್ರಲ್ ಭಾಗದಲ್ಲಿ ಒಂದು ಕಟ್ಟಡವನ್ನು ಕಟ್ಟೋಣ ಅಂತ ಹೇಳಿದರು. ಅದ್ರ ಜೊತೆಗೆ ತಾವು ಎಲ್ಲ ನಾಯಕರು ಸಹ ಒಂದು ಮನವಿಯನ್ನು ತಾವಿಟ್ರಿ. ಅಲ್ಲಿವರೆಗೂ ತಾತ್ಕಾಲಿಕವಾಗಿ ನಮಗೆ ಇಲ್ಲಿ ಸಹ ಸಭೆಗಳನ್ನು ಮತ್ತು ಕಾರ್ಯಕ್ರಮನ ಆಗುವಂತೆ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದರೆ, ಆ ನಿಟ್ಟಿನಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ವಿ ಮಂಜುನಾಥ್ ಸಾಹೇಬರಿಗೆ ತಮ್ಮ ಮನವಿಯನ್ನು ಸಹ ತಾವು ಕೊಟ್ರಿ. ನಾವು ನಿರಂತರವಾಗಿ ಅವರನ್ನು ಮನವಿ ಮಾಡಿಕೊಂಡ್ವಿ. ಅದಕ್ಕೆ ಅವರೆಲ್ಲ ಸ್ಪಂದಿಸಿ, ಎಲ್ಲ ಮುಖಂಡರು ಸಹ ಸ್ಪಂದಿಸಿ ಖಂಡಿತವಾಗಿಯೂ ತಾತ್ಕಾಲಿಕವಾಗಿ ಏನು ಒಂದು ಸಾಮಾನ್ಯ ಸಭೆಗಳನ್ನು ಮುದಿಗೆರೆಯಲ್ಲಿರುವಂತಹ ಒಂದು ಕಟ್ಟಡದಲ್ಲಿ ಮಾಡಿಕೊಳ್ಳಿ ಅಂತೇಳಿ ಕಮಿಟಿಯಲ್ಲಿ ಅನುಮೋದನೆ ಸಹ ನೀಡಿರ್ತಾರೆ. ಅದರ ಜೊತೆಗೆ ತಾವು ಒಂದು ರಿಕ್ವೆಸ್ಟ್ ಮಾಡಿದರೆ, ಇಲ್ಲಿಗೆ ಯಾರು ಸದಸ್ಯರುಗಳು ಬರ್ತಾರೆ ಅವರು ವಾಪಸ್ ಹೋಗ್ದಿರ ಒಂದು ಅವಕಾಶವನ್ನು ಮಾಡಿಕೊಡಿ. ಯಾವುದೇ ಒಂದು ಈಸೊತ್ತಿರ್ಬೋದು ಮತ್ತು ನರೇಗಾದಿರ್ಬೋದು, ಯಾವುದಾದ್ರೂ ಯಾರು ನಮ್ಮ ಮುದಿಗೆರೆಗೆ ಗ್ರಾಮಸ್ಥರು ಅಥವಾ ಸದಸ್ಯರು ಬಂದಾಗ ಅಲ್ಲಿಯೂ ಸಹ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದರೆ, ಆ ನಿಟ್ಟಿನಲ್ಲಿ ಸಹ ಅವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ರಿಗೂ ಹೇಳಿದಾಗ ಈಗ ಸಾಮಾನ್ಯ ಸಭೆಯಲ್ಲಿ ಒಂದು ನಿರ್ಣಯವನ್ನು ಮಾಡಿದ್ದಾರೆ. ಅದರಂತೆ ಇವತ್ತು ನಾವು ಮುದಿಗೆರೆಯಲ್ಲಿ ಒಂದು ಆಸನದ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ಆದ್ದರಿಂದ ತಾವು ದಯವಿಟ್ಟು, ಇದು ಒಂದು ಮೈಲುಗಲ್ಲು. ಯಾಕಂದರೆ ಸುಮಾರು 33 ವರ್ಷದಿಂದ ಇದ್ದಂಥದ್ದು, ಏನೂ ಇಲ್ಲದೆ ಇದ್ದಂಥದ್ದು, ತಮ್ಮ ನಿರಂತರ ಹೋರಾಟಕ್ಕೆ ಸಿಕ್ಕ ಜಯ ಅಂತ ಭಾವಿಸಿದ್ದೀವಿ. ಅದ್ರ ಜೊತೆ ಎಲ್ಲ ಅಧಿಕಾರಿಗಳು, ಮಾನ್ಯ ಜನಪ್ರಿಯ ಶಾಸಕರು ಮತ್ತು ಎಲ್ಲ ಮುಖಂಡರು ಸಹ ತಮ್ಮ ಜೊತೆ ಇರ್ತಾರೆ. ಕೆಲವೊಂದು ಕಾನೂನು ತೊಡಕುಗಳೇನಿರ್ತವೆ, ಅದನ್ನು ತಾವು ಸಹ ಮುಂಬರುವ ದಿನಗಳಲ್ಲಿ ನಿವಾರಿಸ್ಕೊಂಡು ಜೈ ಗಳಿಸ್ತೀರಿ ಅಂತ ನಾನು ಭಾವಿಸ್ತಾ, ದಯವಿಟ್ಟು ಈ ಧರಣಿಯನ್ನು ಬಿಟ್ಟು ತಾವೆಲ್ಲರೂ ಸಹ ಸ್ಪಂದಿಸಿ, ಇವತ್ತು ಅಲ್ಲಿ ಪೂಜಾ ಕಾರ್ಯಕ್ರಮನ ಇಟ್ಕೊಂಡಿದ್ವಿ, ತಾವೆಲ್ಲ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಈ ಒಂದು ಧರಣಿಯನ್ನು ಇಲ್ಲಿಗೆ ಬಿಟ್ಟು, ಏನು 2-3 ದಿವಸದಲ್ಲಿ ಯುಗಾದಿ ಹಬ್ಬ ಬರ್ತಾ ಇದೆ, ನಾವೆಲ್ಲರೂ ಸಹ ಅಣ್ಣ ತಮ್ಮಂದಿರಂಗೆ ಹಬ್ಬವನ್ನು ಆಚರಣೆ ಮಾಡೋಣ. ಖಂಡಿತವಾಗಿಯೂ ತಮ್ಮ ಧರಣಿ ಅರ್ಥಪೂರ್ಣವಾದ ಧರಣಿ. ಅದಕ್ಕೆ ಎಲ್ಲ ಅಧಿಕಾರಿಗಳು, DC ಅವರು ಇರ್ಬೋದು, CEO ಅವರು ಇರ್ಬೋದು, ಮತ್ತು ಎಲ್ಲ ನಾಯಕರು ಸಹ ಸ್ಪಂದಿಸಿದ್ದಾರೆ ಅಂತೇಳಿ ಮನವಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ.